ಸ್ಪಷ್ಟವಾಗಿ ಹೇಳ್ತೀನಿ.
ಬಂಡವಾಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್ಕಾರ?
ನಾನು ಕಾರ್ಖಾನೆ ವಿಚಾರದೊಳಗೆ ನಾನು ವಿರೋಧವನ್ನು ವ್ಯಕ್ತಪಡಿಸಿದ್ದೀನಿ, ಸ್ಟಾರ್ಟಿಂಗೇ ವ್ಯಕ್ತಪಡಿಸಿದ್ದೀನಿ. ನನ್ನ ಮುಖ್ಯಮಂತ್ರಿಗಳ ಹತ್ರ ನನ್ನ ವಾಸ್ತವ ಸತ್ಯವ ಆ ಭಾಗಕ್ಕೆ ಏನಾಗುತ್ತೆ ಅನ್ಯಾಯದ್ರ ಬಗ್ಗೆ ನಾನು ಸವಿಸ್ತಾರವಾಗಿ ಹೇಳಿದ್ದೀನಿ. ಇವ್ರು ಕೇಳ್ತಾರ ನೋಡ್ರಿ, ಪರ ವಿರೋಧ is quite natural. ವಾಸ್ತವ ಸತ್ಯ ಮುಖ್ಯಮಂತ್ರಿಗಳು ನಿರ್ಧಾರ ತಗೊಂತಾರೆ. ಕೆಲವೊಂದಿಷ್ಟು ಏನಾಗಿದೆ, ಈ ಬ್ಯಾಡ ಅನ್ನೋದನ್ನು ಸ್ವಲ್ಪ ಮುಂಚಿತವಾಗಿನ ಆಗ್ಬೇಕಾಗಿತ್ತು ಅಂತ ನನ್ನ ಒಪಿನಿಯನ್ ಐತೆ. ಯಾಕಂದ್ರೆ ಕೆಲವೊಂದಿಷ್ಟು ಕೋರ್ಟ್ನೊಳಗ ಮತ್ತೊಂದೊಳಗ, ಸುಪ್ರೀಂ ಕೋರ್ಟ್ನೊಳಗ, ಹೈಕೋರ್ಟ್ನಾಗ ಏನೇ ನಿರ್ಧಾರಗಳಾಗ್ಯಾವ ಅನ್ನೋದು ನನಗೂ ಕೈಗಾರಿಕೆ ಮಂತ್ರಿ ಅನ್ನೋದು ನಾ ಹೇಳಬಲ್ಲೆ. ಅದ್ರ ಬಗ್ಗೆ ನಾನು ಪೂರ್ಣ ಮಾಹಿತಿ ತಗೊಂಡು ಹೇಳೋಣ. ಬಟ್ ಪರ ವಿರೋಧ ಇದ್ದಿದ್ದೆ, ಅದ್ರ ಬಗ್ಗೆ ನಾನಂತೂ ಯಾವಾಗ್ಲೂ ಜನರ ಪರ.
ಈಗ
ಯಾವ ಆಧಾರವೂ ಇಲ್ಲ. ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದು ಕಾಂಗ್ರೆಸ್ ಅವರು. ಈ ದೇಶದ ಪ್ರತಿಯೊಬ್ಬ ಕಾರ್ಮಿಕರು, ಈ ದೇಶಕ್ಕೆ ಸ್ವತಂತ್ರ ಸಿಕ್ಕತ್ನಾಗ ಒಂದು ಗುಂಡು ಪಿನ್ನು ಪ್ರೊಡಕ್ಷನ್ ಮಾಡೋಂಥ ಕೈಗಾರಿಕೆ ಇಲ್ಲಿ ಇದ್ದಿದ್ದಿಲ್ಲ. ಇವತ್ತು ಎಷ್ಟು ಕೈಗಾರಿಕೆ ಆಗಿದೆ, ಎಷ್ಟು ವರ್ಷ ಆಳಿದ್ದೀವಿ, ಏನೇನಾಗಿದೆ ಎಲ್ಲ ಅದು ಎಲ್ಲ ಹಂತದೊಳಗೆ ಹೋಗೋಣ. ಸುಮ್ಮ ಈಗ ಬಂದಾರ, ಸ್ವಲ್ಪ ಮಾತು ಕಲ್ತಾರ, ಜನರನ್ನ ಮನಸ್ಸು ಕೆಡ್ಸಕತ್ತಾರ, ಹಿಂದೂ ಮುಸ್ಲಿಂ ಅಂತ ಏನೇನೋ ಮನಸ್ಸು ಕೆಡಿಸಿ ಆಗತೈತೆ. ಒಂದಿಲ್ಲ ಒಂದು ಅಂತ್ಯ ಆಗತ್ತ. ಈ ದೇಶದೊಳಗ ಉಳುವನೇ ಒಡೆಯ ಅಂತ ಮಾಡಿದಂತ ಇಂದಿರಾ ಗಾಂಧಿನ ಸೋಲಿಸಿದಂತ ಇತಿಹಾಸ ಇದೆ ಈ ದೇಶದೊಳಗ. ನೋಡೋಣ ಮೋದಿಯವ್ರ ಬಗ್ಗೆ.
ಸಂಕ್ರಾಂತಿ ಹೊತ್ತು ಈಗ ಮಾರ್ಚ್ ಮಾರ್ಚ್
ಇವರು ಅವ್ರಿಗೆ ಈಗ ನಿಮಗೆ ನೋಡ್ರಿ, ಅವ್ರು ನವೆಂಬರ್ ಕ್ರಾಂತಿ ಅಂದ್ರು, ಈಗ ಜನವರಿ ಕ್ರಾಂತಿ ಅಂತಾರೆ.
ಡಿಸೆಂಬರ್ ಕ್ರಾಂತಿ.
ಜನವರಿ ಆದ್ಮೇಲೆ ಏನಂತಾರ, ಬಜೆಟ್ ಆದ್ಮೇಲೆ ಕ್ರಾಂತಿ ಅಂತಾರೆ.
19ರ ಮೇಲೆ.
ಅವ್ರಿಗೆ ಏನೈತಿ ಕೆಲಸ? ಅವ್ರಿಗೆ ಕೆಲಸ ಇಲ್ಲ, ಅವ್ರಿಗೆ ಮಾತಾಡ. ಮತ್ತೆ ಇನ್ನೂ ಒಂದು, ಅವ್ರ ಗೊಂದಲನೇ ಸಾಕಷ್ಟು ಅದು. ಅವರು ಅರ್ಧ ಮಂದಿ ಅಧ್ಯಕ್ಷ ಇವರ ಅಧ್ಯಕ್ಷ ಅಂತ ಒಪ್ಕೊಳಕ್ ತಯಾರಿಲ್ಲ. ಹಿಂಗಿದ್ದತ್ನ್ಯಾಗ ಅವ್ರ ಗೊಂದಲಾಗಿದ್ದಂತ ನಮಗೇನು ಅವರು ಪಾಠ ಹೇಳಕ್ ಸಾಧ್ಯತೆ ಐತೆ? ಮತ್ತು ನಮಗೆ ಯಾವ ಮುಖ ಇಟ್ಕೊಂಡು ನಮಗೆ ಸಲಹೆ ಕೊಡಕ್ ಸಾಧ್ಯತೆ ಐತೆ? ಒಂದು, ರೈತರ ಬಗ್ಗೆ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳು ಏನದ ಒಂದು ಹೇಳ್ರಿ, ಒಂದೇ ಒಂದು ಎಕ್ಸಾಂಪಲ್ ಹೇಳಿ. ನಾವಿಂಥ ರೈತರಿಗೆ ಕೆಲಸ ಮಾಡಿದ್ದೀವಿ, ರೈತರ ಬಡ್ಡಿ ಸಾಲ ಮನ್ನಾ ಮಾಡೀವಿ, ರೈತರಿಗಾಗಿ ಇಂಥ ಡ್ಯಾಮ್ಗಳನ್ನು ಕಟ್ಟಿದ್ದೀವಿ, ರೈತರ ಸಲಾಗಿ ಇಷ್ಟು ತ್ಯಾಗ ಮಾಡಿದೆ ಅಂತ ಒಂದೇ ಒಂದು ಉದಾಹರಣೆ ಕೊಡೋದು
ಅವರು ಕಿಸಾನ್ ಸನ್ಮಾನ
ಸರ್ ಮೊನ್ನೆ ಮತ್ತೆ ಅವ್ರು ಮಾಡಿರಲ್ಲ ಸರ್, ನೀವು ಮಾಡಿಲ್ಲ
ನಮ್ಮ ಅದ್ರ ಮಾತ್ರ ಮಾಡಕ್ ಸಾಧ್ಯ ಅವರು.
ಸರ, ಕಿಸಾನ್ ಸನ್ಮಾನ.
ಅದನ್ನೇ ನಾನು ಹೇಳಕತ್ತೀನಲ್ಲ, 4 ಚೀಲ ಗೊಬ್ಬರ ಕೊಡಕ್ ಸಾಧ್ಯ ಅವರು.
ಅಂತ ಅವ್ರು ಮಾಡ್ಯಾರ ಅಂತ ಸರ್.
ಆದ್ರೆ ರೈತರು ಹೊಲಕ್ಕೆ ನೀರು ಕೊಟ್ಟಿದ್ದು ಕಾಂಗ್ರೆಸ್, ರೈತರಿಗೆ ಫ್ರೀ ಕರೆಂಟ್ ಕೊಟ್ಟಿದ್ದು ಕಾಂಗ್ರೆಸ್, ರೈತರಿಗೆ ಸಾಲ ಮನ್ನಾ ಮಾಡಿದ್ದು ಕಾಂಗ್ರೆಸ್. ನಾನು ಎಷ್ಟು ಹೇಳಬಲ್ಲೆ? ರೈತರಿಗೆ ಸಾಕಷ್ಟು ಡ್ಯಾಮ್ಗಳನ್ನು ಕಟ್ಟಿದ್ದು ಕಾಂಗ್ರೆಸ್.
ಅವರು ಕಿಸಾನ್ ಸನ್ಮಾನ ಹೆಂಗ ಸರ್ಕಾರ.
ಸನ್ಮಾನದಿಂದ ಯಾವ ರೈತರು ಉದ್ಧಾರ ಆಗಕ್ ಸಾಧ್ಯ ಇಲ್ಲ.
ಸಾಲ ಮನ್ನಾ ಮಾಡಂತೇಳ್ರಿ ಈ ದೇಶದಾಗ ರೈತರು ಕೇಂದ್ರ ಸರ್ಕಾರ. ಇಷ್ಟು ಪ್ರಭಾವ ಪವರ್ಫುಲ್ ಪ್ರಧಾನಮಂತ್ರಿ, 56 ಇಂಚಿನ ಪ್ರಧಾನಮಂತ್ರಿ, ಎದೆ 56 ಇಂಚು ಪ್ರಧಾನಮಂತ್ರಿ. ಹಿಂದೆ 45, 46, 47, 50 ರೂಪಾಯಿ, $50, ರೂಪಾಯಿ $1 ಅದತ್ನ್ಯಾಗ ಇದೇ ಪ್ರಧಾನಮಂತ್ರಿಗಳು ದೊಡ್ಡ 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 ಭಾಷಣ ಬೀಗಿದ್ರಲ್ಲ, 90 ರೂಪಾಯಿ ಆಗೈತೆ. ಎಲ್ಲಿ ಹೋಗ್ಯಾರ? ಯಾವ ಗುದ್ನ್ಯಾಗ ಹೋಗ್ಕಂದ್ರ ಈಗ 90 ಆಗೈತೆ ಸರ್. ಈಗ 90, 90.15 ಡಾಲರ್. ನನಗೂ ಕೇಳ್ರಿ, ಯಾಕಂದ್ರೆ ವ್ಯಾಪಾರ ಮಾಡ್ತೀವಿ ಅದ್ರದ್ದು. ಹಾ? ಇವತ್ತು ಪರಿಸ್ಥಿತಿ ಎಲ್ಲೋ ಯಾವ ಮೂಲೆ ಹೋಗ್ಕಂದ್ರ 56 ಇಂಚಿನ ಪ್ರಧಾನಮಂತ್ರಿ, ಇದು ಅವ್ರದ್ದು ಇದ ಸಾಧನೆನಾ?
ಸರಿ, ಜೊತೆ ಮಾತಾಡಿ.
ಹಾ?
ಈ ರಷ್ಯಾದವ್ರು ಬಂದರ.
ಹಾಕ್ತೀವಿ, ಗಂಗಾವತಿಗೆ ಹಾಕ್ತೀವಿ, ಕೊಪ್ಪಳಕ್ಕ ಹಾಕ್ತೀವಿ. ಎಲ್ಲ ಏನಿಲ್ಲ, ಅಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣ ಆಗಿತ್ತು, ಅಲ್ಲಿ ಸ್ವಲ್ಪ ಬೇಗ ಹಾಕಿದ.
ಇಲ್ಲ, ಇನ್ನೂ ಯಾರು ರೈತರಿಗೆ
ಯಾರದು ನನ್ನ ಕ್ಷೇತ್ರದಾಗ, ನನ್ನ ಕ್ಷೇತ್ರದಾಗ ಬಂದು ಹಾಕಿದೆ ಒಂದು.
ಕ್ಷೇತ್ರ
ನಾನು ನಾಲ್ಕೈದು ನೋಡ್ರಿ, ಹಾಕ ಹೊತ್ತೆ ಒಂದ್ 4 ದಿವಸ ಲೇಟ್ ಆಗತ್ತೆ ಅಷ್ಟೇ, ಹಾಕ್ತೀವಿ. ಪರಿಹಾರದ ವಿಚಾರದೊಳಗೆ ಮೊನ್ನೆ ಬೆಳೆ ಮಳೆ ಆಗಿ ಬೆಳೆ ಏನಾಗೈತಲ್ಲ, ಅದು ಹೆಚ್ಚಿನ ಪರ್ಸೆಂಟೇಜ್ ಆಗಿದ್ದ ಕಾರಟಗಿ ಮತ್ತು ಗಂಗಾವತಿ ಭಾಗದಾಗ. ಈಗೆಲ್ಲ ಅದ್ರ ಭಾಗದಾಗ ಬಿದ್ದಿದೆ. ಮೊನ್ನೆ ನಾನು ಲಾಸ್ಟ್ ವೀಕಿನ ನಮ್ಮ ರೈತರು ಹೇಳಿದ್ರು, ಎಲ್ಲ ನಮಗೆ ಬಂದಿದೆ ಸರ್ ಅಂತ.
ಆದ್ರೆ ಯಲಬುರ್ಗಕ್ಕೆ
ಯಲಬುರ್ಗಕ್ಕೆ ಒಂದ್ ಸ್ವಲ್ಪ ಲೇಟ್ ಆಗಿದೆ, ಯಲಬುರ್ಗಕ್ಕೆ ಹಾಕ್ತೀವಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.